ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಮ್ಮ ರವೀಂದ್ರ ಜೋಶಿ ಎನ್ನುವಂಥ ಇನ್ನೊಂದು ಯೂಟ್ಯೂಬ್ ಮತ್ತು ಫೇಸ್ಬುಕ್ ವಾಹಿನಿಯಲ್ಲಿ ಹಲವು ವಿಡಿಯೋಗಳನ್ನು ಬಿತ್ತರಿಸ್ತಾ ಇದ್ದೇವೆ. ದಯವಿಟ್ಟು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಕೊಡಲಾಗಿದೆ, ಕಮೆಂಟ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಷಯ ರಾಹುಲ್ ಗಾಂಧಿಯವರ ಅಮೇಠಿ ಬಂಗ್ಲೆ ಏನಿದೆ ಅದರ ನವೀಕರಣ ಕಾರ್ಯ ಶುರುವಾಗಿದೆ. ಸುಣ್ಣ ಬಣ್ಣ ಬಳಿಲಿಕ್ಕೆ ಶುರು ಮಾಡ್ಯಾರೆ. ಹೇಗೆ 2019ರಲ್ಲಿ ಅಮೇಥಿಯಲ್ಲಿ ಗಾಬರಿಗೊಂಡು ಕೇರಳದ ವಯನಾಡಿಗೆ ವಲಸೆ ಬಂದರು ರಾಹುಲ್ ಗಾಂಧಿಯವರು, ಅದೇ ರೀತಿ ಈ ಬಾರಿ ವೈಸ ವರ್ಷ, ಈ ಬಾರಿ ವಯನಾಡಿನ ಸ್ಥಿತಿಗತಿಯನ್ನು ನೋಡಿ ಗಾಬರಿಗೊಂಡು 26, 27ನೇ ತಾರೀಕಿಗೆ ಅಮೇಠಿಗೆ ವಾಪಸ್ ಬರುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಗೌರಿಗಂಜ್ನಲ್ಲಿ ಅವರ ನಿವಾಸ ಅಮೇಠಿಯಲ್ಲಿ ಭೂತ್ ಬಂಗ್ಲಾ ಥರ ಇತ್ತು. ಯಾರು ಹೋಗೋರಿಲ್ಲ, ಬರೋರಿಲ್ಲ. ಅಮೇಠಿ ಕಡೆ ರಾಹುಲ್ ಗಾಂಧಿಗೆ ಲಕ್ಷ್ಯವೇ ಇರಲಿಲ್ಲ. ಏಕೆಂದರೆ ವಯನಾಡ್ ಎನ್ನುವಂಥ ಕೇಕ್ ವಾಕ್ ಆಗುವಂಥ ಒಂದು ಲೋಕಸಭಾ ಕ್ಷೇತ್ರ ತನಗೆ ಮೀಸಲಾಗಿರಿಸಿರುವಂಥ ಸಂದರ್ಭದಲ್ಲಿ ನಾನ್ಯಾಕೆ ಮತ್ತೆ ಅಮೇಠಿಗೆ ಹೋಗಿ ಫೈಟ್ ಮಾಡಿ ಸೋಲಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು. ಆದರೆ ಈ 4 ವರ್ಷಗಳ ಡೌನ್ಲೈನ್, 4 ವರ್ಷಗಳ ಈ ಅವಧಿಯಲ್ಲಿ ಆಗಿರುವಂಥ ಬೆಳವಣಿಗೆಗಳು, ಎಡರಂಗಗಳು ಇವರ ಮೇಲೆ ನಡೆಸ್ತಾ ಇರುವಂಥ ಪ್ರಹಾರ, ಸ್ವತಃ ಅಧಿಕಾರದಲ್ಲಿರುವಂಥ LDF ಮತ್ತು PinarayiVijayan ಅವರು ಯಾವ ರೀತಿ ರಾಹುಲ್ ಗಾಂಧಿ ಅವರನ್ನ ಸೋಲಿಸಬೇಕು ಅಂತ ತೊಡೆ ತಟ್ಟಿ ನಿಂತಿದ್ದಾರೆ, ಇದನ್ನೆಲ್ಲ ನೋಡಿದ ಮೇಲೆ ರಾಹುಲ್ ಗಾಂಧಿ ಮತ್ತೆ ಅಮೇಠಿಗೆ ಹೋಗಿ ನಾಮಪತ್ರ ಸಲ್ಲಿಸುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮೇ 3ನೇ ತಾರೀಕು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿವಸ ಅಲ್ಲಿ ಅಮೇಠಿಯಲ್ಲಿ. ಮತದಾನ ಇರೋದು ಮೇ 20ನೇ ತಾರೀಕಿಗೆ. ಅಷ್ಟರೊಳಗಡೆ ಅಲ್ಲಿ ಸುಣ್ಣ ಬಣ್ಣ ಬಳಿದು ಮನೆಯನ್ನು ಸಿದ್ಧಗೊಳಿಸಬೇಕು. ಈ ಶಹಜಾದ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ನರೇಂದ್ರ ಮೋದಿ ಅವರು ಶಹಜಾದ ಅಂತಾರೆ, ರಾಹುಲ್ ಗಾಂಧಿ ಅಂತ ಹೆಸರು ಹಿಡಿದು ಕರೆಯಲ್ಲ. ಶಹಜಾದ ಮತ್ತೆ ಅಮೇಠಿಗೆ ವಾಪಸ್ ಹೋಗ್ತಾರಾ ಅನ್ನುವಂಥ ಪ್ರಶ್ನೆ ಈಗ. ಯಾಕೆ ಹೀಗಾಯಿತು ಅಂತ ಇಲ್ಲಿ ನಾವು ಇವತ್ತು ಹೇಳುವಂಥ, ವಿಶ್ಲೇಷಿಸುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಇವರಿಗೆ ಮೈತ್ರಿ ಪಕ್ಷಗಳು, ಎಡರಂಗದ CPI, CPM ಇವರ ಮೈತ್ರಿ ಪಕ್ಷಗಳು. ಕೇರಳದಲ್ಲಿ ಸರ್ಕಾರ ಇರೋದು LDF ಸರ್ಕಾರ, PinarayiVijayan ಸರ್ಕಾರ. ಈ ಮನುಷ್ಯ ಸುಮ್ಮನೆ ಇರಲಾರದೆ ಬೆಳಗ್ಗೆ ಎದ್ರೆ ಎಡರಂಗದವ್ರನ್ನ ಬೈಲಿಕ್ಕೆ ಶುರು ಮಾಡ್ತಾರೆ ರಾಹುಲ್ ಗಾಂಧಿ. ಅದಕ್ಕಿಂತ ಮುಂಚೆ PinarayiVijayan ಯಾವಾಗ ಇವರು ವಯನಾಡಿಗೆ ಸ್ಪರ್ಧೆ ಮಾಡ್ತಾರೆ ಅಂತಾಗತ್ತೆ, ಅವಾಗೊಂದು ಪ್ರಶ್ನೆಯನ್ನು ಕೇಳ್ತಾರೆ PinarayiVijayan ರಾಹುಲ್ ಗಾಂಧಿಗೆ, ಏನಂತ, ನೀವು ಇಡೀ ನಿಮ್ಮ ರಾಜಕೀಯ ಜೀವನದಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ತೊಡೆತಟ್ಟಿ ನಿಂತಿರುವವರು, ನಾವು ನಿಮ್ಮ ಮಿತ್ರ ಪಕ್ಷ CPI, CPM ನಮ್ಮ ವಿರುದ್ಧ ಕ್ಯಾಂಡಿಡೇಟ್ ಆಗಿ ವಯನಾಡಿಗೆ ಯಾಕೆ ಬರ್ತೀರಿ, ನೀವು ಅಲ್ಲಿ ಯಾಕೆ ಹಿಂದಿ ನಾಡಲ್ಲಿ ಅಮೇಥಿಯಲ್ಲಿ ಸ್ಪರ್ಧಿಸಬಾರ್ದು ಅಥವಾ ಭಾರತ ದೇಶದ ಬೇರೆ ಭಾಗದಲ್ಲಿ ನೀವು ಸ್ಪರ್ಧಿಸ್ಬೋದು, ನೀವು ಮಿತ್ರ ಪಕ್ಷ ಅಂತ ನಮ್ಗೆ ಹೇಳ್ಕೋತೀರಿ, ಆದರೆ ನೀವು ಸ್ಪರ್ಧೆ ಮಾಡ್ತಾ ಇರೋದು ಯಾರ ವಿರುದ್ಧ? ನಮ್ಮ ವಿರುದ್ಧವೇ ಸ್ಪರ್ಧೆ ಮಾಡ್ಲಿಕ್ಕೆ ಬರ್ತಾ ಇದ್ರಿ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಇವರು ನಾಮಪತ್ರ ಸಲ್ಲಿಸುವುದಕ್ಕಿಂತ ಮುಂಚೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು PinarayiVijayan, ಕೇರಳದ ಮುಖ್ಯಮಂತ್ರಿ. ಆದರೆ ಇದನ್ನು ಕೇಳುವ ಸ್ಥಿತಿಯಲ್ಲಿರಲಿಲ್ಲ ರಾಹುಲ್ ಗಾಂಧಿ. ಸ್ಪರ್ಧೆ ಮಾಡಲಿಕ್ಕೆ ಬಂದರು, ನಾಮಪತ್ರ ಸಲ್ಲಿಕೆಗೆ ಬಂದರು. ಅವಾಗ ಕಳೆದ ಬಾರಿ ಇವರು ಸಹಾಯ ಮಾಡಿದ್ದ್ಯಾರು? Indian Union Muslim League IUML. ಅವರ ಸಹಾಯದಿಂದ ಅವರದೇ ನಿರ್ಣಾಯಕ ಮತಗಳು, ಮುಸಲ್ಮಾನ ಮತಗಳು ಮತ್ತು ಕ್ರೈಸ್ತ ಮತಗಳಲ್ಲಿ. ಅಲ್ಲಿ ಏನಾಯಿತು, ಒಂದು ಎಡವಟ್ಟಾಯಿತು. ಕಾಂಗ್ರೆಸ್ ಪಕ್ಷ ಹೇಳುತ್ತೆ, ನೀವು IUML ಅವರು ನಮ್ಮ ನಾಮಿನೇಷನ್ ಫೈಲ್ ಮಾಡುವಾಗ ರ್ಯಾಲಿಯಲ್ಲಿ ಬನ್ನಿ, ಆದರೆ ನಿಮ್ಮ ಧ್ವಜವನ್ನು ತರಬೇಡಿ. ಇದು IUML ಅವ್ರಿಗೆ ಭಾಳ ದೊಡ್ಡದಾದಂಥ ಮುಜುಗರವನ್ನು ತಂದಂಥ ವಿಚಾರ. ಕಳೆದ ಬಾರಿ ಏನಾಗಿತ್ತು, ರಾಹುಲ್ ಗಾಂಧಿಯವರ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ವಯನಾಡಲ್ಲಿ ಇಡೀ ಕಲ್ಪೆಟ್ಟ ಊರಿನ ಉದ್ದಕ್ಕೂ ಕಲೆಕ್ಟರೇಟ್ ಆಫೀಸ್ ಹೋಗುವಂಥ ರಸ್ತೆ ಏನಿದೆ ಕಲ್ಪೆಟ್ಟದಲ್ಲಿ, ಆ ರಸ್ತೆ ಉದ್ದಕ್ಕೂ ಹಸಿರು ಧ್ವಜ ಹಾರಾಡ್ತಾ ಇತ್ತು. ಆ ಧ್ವಜ ಹೇಗಿತ್ತು ಅಂದರೆ ಪಾಕಿಸ್ತಾನದ ಧ್ವಜದ ರೀತಿಯಲ್ಲಿ ಇರುವಂಥ ಧ್ವಜ ಅದು IUML. Muslim ಲೀಗ್ದು ಅಂದ್ರೆ ಹಾಗೆ ಇರಬೇಕಲ್ವಾ, ಹಾಗಿತ್ತದು. ಇದು ಏನಾಯಿತು, ರಾಹುಲ್ ಗಾಂಧಿಗೆ ಭಾಳ ದೊಡ್ಡದಾದಂಥ ಕಂಟಕವನ್ನು ತಂತು ಬೇರೆ ಭಾಗದಲ್ಲಿ. ಇವರು ಮುಸಲ್ಮಾನ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದಾರೆ, ಹಿಂದೂಗಳು ಯಾಕೆ ಮತ ಹಾಕಬೇಕು ಅನ್ನುವಂಥ ಒಂದು ನಿರೂಪಣೆ ಎಲ್ಲ ಕಡೆ ಹರಿದಾಡಿತು. ಆ ರೀತಿ ಈ ಬಾರಿ ಮತ್ತೆ ನನಗೆ ಇದು ಬಾಧಕ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಇವ್ರು ಹೇಳ್ತಾರೆ, ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಕಾರ್ಯಕರ್ತರು ಬರಲಿ, ಆದರೆ ನಿಮ್ಮ ಫ್ಲ್ಯಾಗ್ಗಳು, ನಿಮ್ಮ ಧ್ವಜಗಳು ಅಲ್ಲಿ ಹಾರಾಡಬಾರ್ದು. ಹಾಗಾದರೆ ಇವ್ರದ್ದು ಕಾಂಗ್ರೆಸ್ ಪಕ್ಷದ ನಮ್ಮ ಧ್ವಜಗಳನ್ನು ನಾವು ಹಾರಿಸುವುದಿಲ್ಲ. ಎಲ್ಲ ಕಡೆ ಬಲೂನ್ ಹಿಡ್ಕೊಂಡು ಈ ಸಲ ನಮ್ಮ ನಾಮಿನೇಷನ್ ಫೈಲಿಂಗ್ ಹೋದರು. ಇನ್ನೊಂದು ಏನಾಯಿತು, ಅಲ್ಲಿ ಯಾವ CPMನಿಂದ ಈಗ AnnieRaja ಅಂತ ನಿಂತಿದ್ದಾರೋ, AnnieRaja ಅವರು ಸ್ಥಳೀಯರ ಹಾಗೆ ಪ್ರತಿ ಊರೂರಿಗೂ ಗಲ್ಲಿ ಗಲ್ಲಿಗೂ ಎಲ್ಲ ಕಡೆ ಸುತ್ತಾಡ್ತಾ ಇದ್ದಾರೆ. ನಾನು ದಿಲ್ಲಿಗೆ ಹೋಗಿ ವಾಪಸ್ಸು ಕೂತ್ಕೊಳ್ಳೋಳಲ್ಲ, ಇಲ್ಲೇ ಇದ್ದು ಕೆಲಸ ಮಾಡ್ತೀನಿ, ಬೇರೆ ಯಾರ ಮಾತನ್ನು ಕೇಳಬೇಡಿ, ನನಗೆ ಮತ ಹಾಕಿ ಅಂತ ನಿಂತಿದ್ದಾರೆ. ಸ್ವತಃ ಸರ್ಕಾರ ಕೂಡ ಅವರದೇ ಇದೆ, ಅಲ್ಲಿ ಎಡರಂಗದ ಸರ್ಕಾರ, LDF ಸರ್ಕಾರ ಇದೆ. ಪಿಣರಾಯಿ ವಿಜಯನ್ಗೆ ಇದು ಪ್ರತಿಷ್ಠೆಯ ಪ್ರಶ್ನೆಯಾಗಿ ಕಂಗೊಳಿಸಿದೆ. ಯಾಕೆಂದರೆ ಪಿಣರಾಯಿ ವಿಜಯನ್ ಯಾಕೆ ಜೈಲಿಗೆ ಹಾಕಿಲ್ಲ ಅಂತ ರಾಹುಲ್ ಗಾಂಧಿ ಕೇಳಿದ್ರು. ನೀವು ಎಲ್ಲರೂ ಬೇರೆ ರಾಜಕೀಯ ಪಕ್ಷದವ್ರನ್ನೆಲ್ಲ ಜೈಲಿಗೆ ಹಾಕ್ತೀರಿ, ಪಿಣರಾಯಿ ವಿಜಯನ್ ಯಾಕೆ ಜೈಲಿಗೆ ಹಾಕಿಲ್ಲ? ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಅವರಿದ್ದಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಅವ್ರ ಮೇಲೆ ಯಾಕೆ ದಾಳಿ ಮಾಡಲ್ಲ ಅಂತ ಪ್ರಶ್ನೆ ಮಾಡಿದರು. ನೋಡಿ, ಅವರದೇ ಭದ್ರಕೋಟೆ ಒಳಗಡೆ ಹೋಗಿ ಚುನಾವಣೆ ನಿಲ್ತಾ ಇರೋದು, ಅವ್ರನ್ನ ಸರಿಯಾಗಿ ಇಟ್ಕೋಬೇಕಾದದ್ದು ಕನಿಷ್ಠ ರಾಜಕೀಯ ಚಾಣಾಕ್ಷತೆ. ಆದರೆ ರಾಹುಲ್ ಗಾಂಧಿ ಭಾರತೀಯ ಜನತಾ ಪಕ್ಷವನ್ನು ಪ್ರಹಾರ ಮಾಡುವ ಭರದಲ್ಲಿ LDF ಅನ್ನು ಅವರನ್ನು ಪ್ರಹಾರ, ಅವರ ವಿರುದ್ಧ ಪ್ರಹಾರ ಮಾಡ್ತಾರೆ ಮತ್ತು ಇವ್ರನ್ನ ಜೈಲಿಗೆ ಹಾಕಿಸಿ ಅಂತ ಹೇಳ್ತಾರೆ. ಅವಾಗ ಪಿಣರಾಯಿ ವಿಜಯನ್ ಹೇಳ್ತಾರೆ, ನಮಗೇನು ಜೈಲಿಗೆ ಹೋಗೋದು ಹೊಸದಲ್ಲ, ನಿಮ್ಮ ಅಜ್ಜಿ ನಾನಿ ಏನಿದ್ದಾರೆ, ನಾವೇನು ತಪ್ಪು ಮಾಡದೇ ಇರುವಂಥ ಸಂದರ್ಭದಲ್ಲಿ 1975ರಲ್ಲಿ ನಮ್ಮನ್ನು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 1.5 ವರ್ಷ ಜೈಲಿನಲ್ಲಿ ಕೂಡಿಸಿದ್ರು, ನಮಗೇನು ಹೊಸದಲ್ಲ, ಜೈಲು ನಮಗೆ ಅದರ ಹೆದರಿಕೆಯನ್ನು ತೋರಿಸ್ಬೇಡಿ ಅಂತ ಹೇಳಿದರು. ಅಷ್ಟಕ್ಕೆ ನಿಲ್ಲೋದಿಲ್ಲ. ಭಾರತೀಯ ಜನತಾ ಪಕ್ಷ ತನ್ನ ಕ್ಯಾಂಡಿಡೇಟನ್ನು ಅಲ್ಲಿ ಹಾಕಿದೆ, ಅಲ್ಲಿ ಪ್ರದೇಶದ ಅಧ್ಯಕ್ಷ ಅಲ್ಲಿದ್ದಾರೆ.
ಹೀಗೆ ಇದು ತ್ರಿಕೋನ ಸ್ಪರ್ಧೆಯಾಗಿ ಪರಿಣಮಿಸಿದೆ. ಯಾವ ಕಳೆದ ಬಾರಿ 5 ಲಕ್ಷ ಮತಗಳ ಅಂತರದಲ್ಲಿ ಗೆದ್ದಿದ್ರು ರಾಹುಲ್ ಗಾಂಧಿ, ಈ ಬಾರಿ ಅಷ್ಟು ಸುಲಭವಾಗಿ ಅವ್ರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಸೋಲ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಗೆಲುವು ಸುಲಭ ಸಾಧ್ಯವಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾದರೆ ಏನು ಮಾಡಬೇಕು? ಮತ್ತೊಂದು ಕಡೆ ತನ್ನ ಅಸ್ತಿತ್ವವನ್ನು ಹುಡುಕೊಳ್ಳಿಕ್ಕೆ ಹೋಗಬೇಕು. ಒಂದು ವೇಳೆ ಏನಾದರೂ ಸೋತು ಬಿಟ್ಟರೆ ತನ್ನ ರಾಜಕೀಯ ಭವಿಷ್ಯವೇ ಮುಗಿದು ಹೋಗುತ್ತೆ. ಅದರ ಬದಲು ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅಮೇಥಿಗೆ ಕಣ್ಣಿಟ್ಕೊಂಡು ಈಗ ರಾಹುಲ್ ಗಾಂಧಿ ಕೂತಿರುವಂಥದ್ದು. ಅಲ್ಲಿ ಸಮಸ್ಯೆ ಏನಿದೆ? ಅಲ್ಲಿ ಸಮಸ್ಯೆ ಏನಂದ್ರೆ, ಈಗಾಗಲೇ ಸ್ಮೃತಿ ಇರಾನಿ ಭಾರತೀಯ ಜನತಾ ಪಕ್ಷದಿಂದ ಪ್ರಚಾರವನ್ನು ಶುರು ಮಾಡಿಬಿಟ್ಟಿದ್ದಾರೆ. ಮೊದಲನೇ ಲಿಸ್ಟಲ್ಲಿ ಅವ್ರ ಹೆಸರು ಅನೌನ್ಸ್ ಆಗಿ ಹೋಗ್ಬಿಟ್ಟಿದೆ. ಬೆಳಗ್ಗೆ ಎದ್ರೆ ರಾಹುಲ್ ಗಾಂಧಿ ವಿರುದ್ಧ ನಿರಂತರವಾಗಿ ಪ್ರಹಾರ ಮಾಡ್ತಾನೆ, ತನ್ನ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಓಡಾಡ್ತಾ ಇದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ, ಅಲ್ಲಿ ಮನೆಯನ್ನು ಕೂಡ ಮಾಡಿದ್ದಾರೆ ಸ್ಮೃತಿ ಇರಾನಿ. ಇವ್ರದ್ದು ಮನೆ ಇದೆ, ರಾಹುಲ್ ಗಾಂಧಿ ಮನೆ, ಅದು ಪಾಳು ಬಂಗ್ಲೆಯಾಗಿ ಉಳಿದಿತ್ತು. ಈಗ ಅದರ ನವೀಕರಣ ಕಾರ್ಯವನ್ನು ಮೊನ್ನೆಯಿಂದ ಶುರು ಮಾಡಿದ್ದಾರೆ. ಅಲ್ಲಿರುವಂಥ ಸಮಸ್ಯೆ ಏನಂದರೆ, ಯಾವ ಸಮಾಜವಾದಿ ಪಾರ್ಟಿ ಮತ್ತು ಬಹುಜನ ಸಮಾಜ ಪಾರ್ಟಿ, ಈ ಎರಡು ಪಕ್ಷಗಳು ಕಾಂಗ್ರೆಸ್ ಗೆಲ್ಲಬಾರದು ಅಂತ ಆಶಿಸ್ತವೆ. ಯಾಕೆ ಅಂದರೆ ಮುಸಲ್ಮಾನರ ಮತ ಏನಿದೆ ಅದು ವಿಭಜನೆ ಆಗಿಬಿಡ್ತದೆ ಕಾಂಗ್ರೆಸ್ ಬಂದರೆ ಅಂತ. ಈಗ ವಿಧಾನಸಭಾ ಚುನಾವಣೆಯಲ್ಲಿ 4ನೇ ಸ್ಥಾನಕ್ಕೆ ಕಳಿಸಿದ್ದಾರೆ ಕಾಂಗ್ರೆಸ್ನ ಸಮಾಜವಾದಿ ಪಾರ್ಟಿ ಮತ್ತು ಬಹುಜನ ಸಮಾಜ ಪಾರ್ಟಿ ಸೇರಿ. ಮೊದಲೇದು BJP, ಎರಡನೇದು ಸಮಾಜವಾದಿ ಪಕ್ಷ, ಮೂರನೇದು ಬಹುಜನ ಸಮಾಜ ಪಕ್ಷ. 4ನೇ ಸ್ಥಾನಕ್ಕೆ ಕಳಿಸಿದ್ದಾರೆ 2022ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಈಗ ಕಾಂಗ್ರೆಸ್ ಏನಾದರೂ ಮತ್ತೆ ಅಸ್ತಿತ್ವವನ್ನು ಹುಡ್ಕೊಂಡು ಇಲ್ಲಿ ಬಂದು ರಾಹುಲ್ ಗಾಂಧಿ ಗೆದ್ದು ಬಿಟ್ರೆ ನಮಗೆ ಸಂಚಕಾರ ಆಗತ್ತೆ. ನಮ್ಮ ಭಾರತೀಯ ಜನತಾ ಪಕ್ಷದ ಜೊತೆ ಹಣಾಹಣಿ ಮಾಡೋದು ಕಷ್ಟ ಅಲ್ಲ, ಬಹುಜನ ಸಮಾಜ ಪಕ್ಷಕ್ಕಾಗಲಿ ಸಮಾಜವಾದಿ ಪಕ್ಷಕ್ಕಾಗಲಿ. ಏಕೆಂದರೆ ಭಾರತೀಯ ಜನತಾ ಪಕ್ಷ ಹಿಂದೂಗಳ ಮತಗಳ ಮೇಲೆ ತನ್ನ ಟಾರ್ಗೆಟ್ ಮಾಡ್ಕೊಂಡಿರುತ್ತೆ, ಬಹುಜನ ಸಂಖ್ಯಾತ ಹಿಂದೂಗಳು. ಸಮಾಜವಾದಿ ಪಕ್ಷ ಮತ್ತು ಬಹುಜನ ಸಮಾಜ ಪಕ್ಷಗಳು ದಲಿತರ ಮತಗಳು ಮತ್ತು ಮುಸಲ್ಮಾನ ಮತಗಳು, ಇವ್ರಿಗೆ ಯಾದವರ ಮತಗಳು ಸಮಾಜವಾದಿ ಪಕ್ಷಕ್ಕೆ, ಅದ್ರ ಮೇಲೆ ಬ್ಯಾಂಕಿಂಗ್ ಮಾಡ್ಕೊಂಡು ಕೂತಿರ್ತಾರೆ. ಭಾರತೀಯ ಜನತಾ ಪಕ್ಷ ಅವ್ರ ಕಷ್ಟ ಅಲ್ವೇ ಅಲ್ಲ, ಅವ್ರ ಕಷ್ಟ ಇರೋದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಇಲ್ಲಿ ನೆಲಸಮ ಆಗಿಬಿಡ್ಬೇಕು ಉತ್ತರ ಪ್ರದೇಶದಲ್ಲಿ, ಆವಾಗ ನಮ್ಮ ಅಸ್ತಿತ್ವ ಇರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ಬಾರಿ ರಾಹುಲ್ ಗಾಂಧಿಯಲ್ಲಿ ಬಂದರೆ ಅವ್ರ ಜೊತೆ ಮಿತ್ರ ಪಕ್ಷವಾದಂಥ ಯಾವ ಸಮಾಜವಾದಿ ಪಕ್ಷ ಇದೆ, ಸಪಾ ಅಂತಾರಲ್ಲಿ, ಸಪಾ ಏನಿದೆ, ಸಪಾ ಬಸ್ಪಾ ಅಂತ ಕರೆಯೋದು ಉತ್ತರ ಪ್ರದೇಶದಲ್ಲಿ. ಅವಕ್ಕೆ ಪಕ್ಷದ ಹೆಸರು ಹೇಳಲ್ಲ ಅಲ್ಲಿ, ಸಪಾ ಕ್ಯಾ ಕರ್ರಾಯ್ ಬಸ್ಪಾ ಕ್ಯಾ ಕರ್ರಾಯ್ ಅಂತಲೇ ಹೇಳೋದು. ಸಪಾದ AkhileshYadav ಇವ್ರ ಜೊತೆ ಪ್ರಚಾರಕ್ಕೆ ಹೋಗ್ತಾರಾ ರಾಹುಲ್ ಗಾಂಧಿ ಜೊತೆಗೆ ಅನ್ನೋದು ಒಂದು ಪ್ರಶ್ನೆ. ಎರಡನೇ, ಸ್ವತಃ ಅವರು ತಾವು ಸೋಲ್ತೀವಿ ಅನ್ನುವಂಥ ಭಯದಲ್ಲಿ ಕನೋಜ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಚುನಾವಣೆಗೆ ನಿಂತಿಲ್ಲ ಈ ಸಲ. ಮೈನ್ಪುರಿಯಿಂದ ತಮ್ಮ ಪತ್ನಿಯನ್ನು ನಿಲ್ಲಿಸಿದ್ದಾರೆ ಡಿಂಪಲ್ ಯಾದವ್ ಅವರನ್ನು. ತಾವು ಚುನಾವಣೆಗೆ ನಿಂತಿಲ್ಲ ಈ ಸಲ, ಯಾಕೆಂದರೆ ಭಯ ಕಾಡ್ತಾ ಇದೆ ಅವ್ರನ್ನ. ಎಲ್ಲಿ ಕನೋಜ್ ಕ್ಷೇತ್ರದಲ್ಲಿ ನಾನು ನಿಂತುಬಿಟ್ರೆ ನನ್ನ ಭವಿಷ್ಯ ಮಂಕಾಗಿ ಹೋಗ್ಬಿಡುತ್ತೆ, ಸೋಲ್ತೀನಿ ಅನ್ನುವಂಥ ಭಯ ಅವ್ರನ್ನ ಕಾಡ್ತಾ ಇದೆ.
AkhileshYadavದು. ಹಾಗಿರುವಾಗ ರಾಹುಲ್ ಗಾಂಧಿನ ಗೆಲ್ಲಿಸ್ಲಿಕ್ಕೆ ಇವ್ರು ಯಾಕೆ ಓಡಾಡ್ತಾರೆ? ಇನ್ನು ಸ್ಮೃತಿ ಇರಾನಿಗಿರುವಂಥ ಸವಾಲೇನು? ಸ್ಮೃತಿ ಇರಾನಿ ಇಲ್ಲಿವರೆಗೂ ಕೇಕ್ ವಾಕ್ ಅನ್ಕೊಂಡಿದ್ರು, ಯಾಕೆಂದ್ರೆ ರಾಹುಲ್ ಗಾಂಧಿ ಇಲ್ಲಿ ಬರಲ್ಲ ಅಂತ. ರಾಬರ್ಟ್ ವಾದ್ರಾ ಹೇಳ್ಕೊಂಡಿದ್ರು ನಾನು ನಿಲ್ತೀನಿ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ರು ಜೀಜಾಜಿ ನಿಲ್ತಾರೋ ಸಾಲ ನಿಲ್ತಾರೋ ಅನ್ನೋದು ಇವತ್ತಿನ ಪ್ರಶ್ನೆ. ಬಸ್ಸಲ್ಲಿ ಸೀಟ್ ಹಿಡಿಲಿಕ್ಕೆ ಟವಲ್ ಹಾಕ್ತಾರಲ್ಲ, ಆ ರೀತಿ ಜೀಜಾಜಿ ಸಾಲ ಇಬ್ಬರು ಟವಲ್ ಹಾಕೊಂಡು ಕೂತಿದ್ದಾರೆ ಅಂತ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸ್ಮೃತಿ ಇರಾನಿ. ಸ್ಮೃತಿ ಇರಾನಿಗೆ ರಾಹುಲ್ ಗಾಂಧಿ ಬಂದ ಮೇಲೆ ಹಣಾಹಣಿ ಇನ್ನೂ ಜೋರಾಗಿ ಆಗತ್ತೆ. ಸ್ವತಃ ನರೇಂದ್ರ ಮೋದಿ, ಅಮಿತ್ ಶಾ ಈ ಕ್ಷೇತ್ರದ ಕುರಿತು, ಜೊತೆಗೆ ಯೋಗಿ ಆದಿತ್ಯನಾಥ್ ಈ ಕ್ಷೇತ್ರದ ಬಗ್ಗೆ ಇನ್ನಿಲ್ಲದ ಹಾಗೆ ಗಮನ ಹರಿಸಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಕಳೆದ ಬಾರಿ 55,000 ಮತಗಳ ಅಂತರದಲ್ಲಿ ರಾಹುಲ್ ಗಾಂಧಿ ಸೋತಿರೋದಲ್ಲಿ ಈ ಬಾರಿ ಮತ್ತೆ ಸೋಲಿಸುವ ಮೂಲಕ ಇಡೀ ಗಾಂಧಿ ಫ್ಯಾಮಿಲಿ, ಗಾಂಧಿ ಮುಕ್ತ ಕಾಂಗ್ರೆಸ್ಸು, ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕು ಅನ್ನುವಂಥ ನರೇಂದ್ರ ಮೋದಿ ಅವರ ಸಂಕಲ್ಪ ಏನಿದೆ ಅದನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಏನಾಗತ್ತೆ 2-3 ದಿವಸದಲ್ಲಿ ಗೊತ್ತಾಗತ್ತೆ. ಈ ಅಮೇಠಿ ಕ್ಷೇತ್ರದ ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮ್ಮ ಇನ್ನೊಂದು ಚಾನಲ್ ರವೀಂದ್ರ ಜೋಶಿ, ಅದಕ್ಕೆ ಅದರ ಲಿಂಕ್ ಇದೆ, ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ರಾಜಕೀಯ ತುರುಸಿನಲ್ಲಿ ಹಲವಾರು ವಿಷಯಗಳು ಮಿಸ್ ಆಗಿ ಹೋಗ್ಬಿಡಬಾರ್ದು ನಿಮಗೆ ಅನ್ನುವಂಥ ಕಾರಣಕ್ಕೋಸ್ಕರ ಎಷ್ಟು ಎಲ್ಲ ವಿಡಿಯೋಗಳು ನಿಮಗೆ ಲಭ್ಯ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ವಿಡಿಯೋಗಳು ಬರೋದು ಬೆಳಗ್ಗೆ 7 ಗಂಟೆಗೆ, ಮಧ್ಯಾಹ್ನ 2 ಗಂಟೆಗೆ, ಸಂಜೆ 7 ಗಂಟೆಗೆ ರವೀಂದ್ರ ಜೋಶಿ ಕ್ರಿಯೇಷನ್ಸಲ್ಲಿ ಬರುತ್ತೆ. ಇಲ್ಲಿ ರವೀಂದ್ರ ಜೋಶಿ ಚಾನಲ್ನಲ್ಲಿ ಮಧ್ಯಾಹ್ನ 12 ಗಂಟೆಗೆ, ಸಂಜೆ 4 ಗಂಟೆಗೆ 2 ವಿಡಿಯೋಗಳು ಬರ್ತವೆ. ತಮ್ಮ ಗಮನದಲ್ಲಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ನಮ್ಮ ಶೆಡ್ಯೂಲನ್ನು ಹೇಳಿದೆ. ಈ ಪ್ರಕಾರ ನಮ್ಮದು ಬಿತ್ತರಗೊಳ್ಳುತ್ತೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ವಾಹಿನಿ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.